Hello, welcome back to Ammu Raddi YouTube channel, travelling part day 2. ಈ ವಿಡಿಯೋ ಕಂಟಿನ್ಯೂ ಆಗಿರುತ್ತೆ, ಬನ್ನಿ ಹೋಗೋಣ.
Karnataka garden.
Plain rice, veg fried rice,
ಏನಾದ್ರು ತಗೋ.
Jeera rice, ghee rice.
Guys, ನನ್ನ ಅವಸ್ಥೆ ನೋಡಬಹುದು. Full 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 cold ಅಂದರೆ ಏನು ಬೇಕು ಹೇಳು.
ಯಾವ್ದಮ್ಮ, ಯಾವ್ದು ಬೇಕು? Which one?
ಹಾಂ.
I will okay with any one.
ಹಾಂ, ಲೆಮನ್ ರೈಸ್. ಚೆನ್ನಾಗಿ.
ಏನು ಮಾಡೋದು?
ಟೀ ಕುಡ್ದು ಇದು ತೊಗೊಂಡೋಗೋಣ.
ಇದ್ರಲ್ಲಿ ಯಾವ ರೈಸ್ ಬೇಕು ಹೇಳು?
ನಿಂಗೆ ಯಾವ್ದು ಬೇಕು ಮಾ?
ಯಾವುದೋ ಒಂದು ಹೇಳೋ.
2,000 years later.
Veg biryani, jeera rice, ghee rice, lemon rice, curd rice, veg pulao.
Curd rice.
Curd rice, tomato rice. ಏನು ಬೇಕು ತಗೋ ನೀನು.
ಟೀ ಕುಡಿದು ಒಳ್ಳೇದೇನಾದ್ರು.
ಸ್ಟಾಪ್ ಮಾಡಿ. ಸ್ಟಾಪ್ ಮಾಡಿ ಫಸ್ಟು. ಸೊ ಇದೆಲ್ಲ ಇವರು ಅಲ್ಲಿಂತ್ರ ಹಿಡ್ದು ಏನಿದೆ ಇವರೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರಂತೆ. ಆ್ಯಕ್ಚುಲಿ ನಾನು ಟೂತ್ ಬ್ರಷ್ ಇದೆಲ್ಲ ತೊಗೊಳ್ಳೋಣ ಅಂತ ಬಂದಿದ್ವಿ. ಸೊ ಇದು ನೋಡಿದೆ, ಇದೆಲ್ಲ ಅವ್ರು ಕಲೆಕ್ಟ್ ಮಾಡಿರೋದು.
40 ரூபா போக 160 ரூபா கையில் கொடுத்துருக்காங்க. 200 ரூபா நோட்டு கொடுத்தீங்க.
ಆ್ಯಕ್ಚುಲಿ ನನಗೆ ಈ ಡ್ರೆಸ್ಸಿಗೂ ಈ ಟೋಪಿಗೂ ಜಾತ್ರೆಗೂ ಒಂಥರ ಮ್ಯಾಚ್ ಆಗಿಲ್ವಾ ನಾನು?
ಜಾತ್ರೆ ಜಾತ್ರೆ ಇದೆ ನಾವು.
ಸೊ ರೂಮ್ ಮಾಡಿದ್ವಿ ಆ್ಯಕ್ಚುಲಿ, ಆಯಿತಾ? ಒಂದು ರೂಮಿಗೆ ಅಲ್ಲಿ 2500 ಹೇಳಿದರು ಒನ್ ನೈಟ್ಗೆ. ಚೆಕ್ಔಟ್ ಬಂದ್ಬಿಟ್ಟು 11 ಓ ಕ್ಲಾಕು. ಆಮೇಲೆ ಸ್ವಲ್ಪ ಕೆಳಗೆ ಬಂದು ನೋಡಿದ್ರೆ ಡಬಲ್ ಬೆಡ್ರೂಮು ಪ್ಲಸ್ ಹಾಲು ಸೇರಿಸಿ ನಮಗೆ 2500ಕ್ಕೆ ಸಿಕ್ಕಿತ್ತು.
ನಾವೀಗ ಕಸ್ಟಮರ್ ಹುಡುಕ್ತಾ ಇದೀವಿ.
ನಾವದೇ ಏನು ಪ್ಲಾನ್ ಮಾಡಿದ್ವಿ ಗೊತ್ತಾ? ಇನ್ನೊಬ್ರು ಕಪಲ್ ನೋಡಿದ್ರೆ ಡಬಲ್ ಬೆಡ್ರೂಮ್ ಇದೆ ಅಲ್ವಾ, ಸೊ 2500, ಸೊ ಇನ್ನೊಬ್ರು
2000ಕ್ಕೆ ಹಾಕ್ಬಿಟ್ಟು ನಾವು 500 ರೂಪಾಯಿಗೆ
ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಕಪಲ್ ಹುಡ್ಕೋಣ ಅಂತ ಅನ್ಕೊಂಡ್ವಿ, ಬಟ್ ಏನಪ್ಪ ಹುಡ್ಕೋಣ.
ಬಾ, ಅದೊಂದು ಮಾಡ್ಬಿಡೋಣ ಅತ್ಲಾಗೆ.
ಬಟ್ ಎಲ್ಲರೂ ತಗೊಂಡ್ ತಗೊಂಡ್ ಆಲ್ರೆಡಿ ರೂಮ್ ತಗೊಂಡು ಹೊರಗಡೆ ಓಡಾಡ್ಕೊಳಕ್ ಹೋಗಿದ್ದಾರೆ ಅಷ್ಟೇ.
ಇನ್ನೂ ಬರೋರು ಇದ್ದಾರೆ, ಬರ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ 9 ಗಂಟೆ ತನಕ ಓಪನ್ ಇರುತ್ತೆ ಚಿಕ್ಕ ಇದು ಇದು ಫಾರೆಸ್ಟ್.
ಹಾಂ. ಸೊ ಹೋದ್ಮೇಲೆ ತೋರಿಸ್ತೀನಿ ರೂಮ್ ಹೇಗಿದೆ ಏನು ಅಂತ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ಚಪಾತಿ ಮಾಡ್ಕೊಂಡ್ ಬಂದಿದ್ದೆ ಗೈಸ್. 9 ಚಪಾತಿ ಮಾಡ್ಕೊಂಡ್ ಬಂದಿದ್ದೀನಿ ಮಧ್ಯಾಹ್ನ ತಿನ್ನೋಣ ಅಂತ. ಬಟ್ ನಮ್ಗೆ ಮಧ್ಯಾಹ್ನ ತಿನ್ನೋಕ್ಕಾಗಲಿಲ್ಲ.
ಒಂದೊಂದು ತಿಂದ್ರೆ ಡೆಲಿವರಿನೇ ಆಗೋಗುತ್ತೆ.
ನಿಂದು. ಸೊ ಬಟ್ ತಿನ್ನೋಕ್ಕಾಗಲೇ ಇಲ್ಲ. ಅದ್ರ ಜೊತೆಗೆ ನಾನು ಪಲ್ಯನೂ ಮಾಡಿದ್ದೆ, ನೈಟ್ ಮಾಡಿದ್ದಲ್ವ, ಸೊ ಉಳಿಯುತ್ತೆ ಅಂದ್ಕೊಂಡೆ. ಬಟ್ ಇವಾಗ ನೈಟ್ ಆಗೋಯ್ತು. ಸೊ ಹಾಗಾಗಿ
ಹಲೋ, ಹೇಳವ, ಏನ್ ಮಾಡ್ತಿದೀಯ?
ಅದ್ರ ಜೊತೆಗೆ ಚಟ್ನಿ ಇದ್ದರೂ ಓಕೆ ಅನ್ನೋ ಥರ ಚಟ್ನಿನೂ ಇಟ್ಕೊಬಂದಿದ್ದೀನಿ. ಸೊ it's ಅದಕ್ಕೆ ಇವಾಗ ರೈಸ್ ತಗೊಂಡು ಚಪಾತಿ ಚಟ್ನಿ ವಿತ್ ರೈಸ್ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ ಗೈಸ್.
ನಾವು ಇಲ್ಲಿ ಊಟ.
ಸೊ ಇವಾಗ ಹೋಗ್ಬಿಟ್ಟು ರೂಮ್ ಟೂರ್ ಮಾಡ್ತೀನಿ ಬನ್ನಿ.
ಹಾ, ಬೆಳಗ್ಗೆನೆ ಬಿಟ್ಟು. ಏನ್ರಾ, ಏನೇನು ಮಾಡ್ತಿದೀಯಾ?
ವಾಟರ್ ಬಾಟಲ್ ತೋರ್ಸೋದ್ನ, ವಾಟರ್ ಬಾಟಲ್ ತೋರ್ಸು,
ಏ,
ತೋರ್ಸ್ರಿ, ವಾಟರ್ ಬಾಟಲ್ ತೋರ್ಸ್ರಿ.
ಈ ವಾಟರ್ ಬಾಲ್ ಹಿಡ್ಕೊಂಡು ಹೋಗ್ತಿರೋದು ಊರ್ ಕಡೆ ಚೊಂಬ್ ಹಿಡ್ಕೊಂಡು ಕೆರೆ ಕಡೆಗೆ ಹೋಗ್ತಾರೆ ಅಂತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಪ್ಲೀಸ್, ಏನು ಗೊತ್ತಾ, ಇಲ್ಲಿ actually 1 litre, half litre, 1 litre water Bottlಏ ಸಿಗಲ್ಲ.
ಆಕ್ಚುಲಿ ಒಳ್ಳೇದಿದು.
5 ಲೀಟ್ರೇ ಸಿಗೋದು ಆ್ಯಕ್ಚುಲಿ, 5 ಲೀಟ್ರ್.
ಮತ್ತೆ ನೀನು ಜ್ಯೂಸ್ ತಗೊಂಡ್ರು ಗೆಟ್ ಓನ್ಲಿ ಟಿನ್.
ಹಾಂ, ಸೊ ಆ ಥರ ಇದೆ ಏನೋಪ್ಪ. ಬಟ್ ಇಲ್ಲಿ ಸುತ್ತಮುತ್ತಲು ಸಿಗೋದಿಲ್ಲಪ್ಪ, ಟಿನ್ನೆ ಅಂತೆ ಆ್ಯಂಡ್ 5 ಲೀಟ್ರೇ ಸಿಗೋದಂತೆ. ಅದನ್ನು ಕ್ಯಾರಿ ಮಾಡೋದು ಹೇಳು, ಕ್ಯಾರಿ ಮಾಡೋಕ್ಕಾಗಲ್ಲ. ಹಾಂ, ಸೊ ಇವಾಗ ನಡ್ಕೊಂಡು ಹೋಗಿದ್ವಿ, ಮೇಲ್ಗಡೆ ಬೆಟ್ಟ ಹತ್ತುತ್ತಿದ್ದೀವಿ ಗೈಸ್ ಇವಾಗ. ಮತ್ತೆ ಇಲ್ಲಿಂದ ಒಂದು ಹಾಫ್ 1 ಕಿಲೋಮೀಟ್ರೇ ಆಗುತ್ತೆ ನಾವು ಹೋಗಿದ್ದು ಇವಾಗ.
1 ಕಿಲೋಮೀಟರ್ ಅದು.
ಹೌದು, 1 ಕಿಲೋಮೀಟ್ರೇ ಆಗುತ್ತೆ.
ಸುಸ್ತಾದಾಗ ಇಷ್ಟು ಹೆಜ್ಜೆಗಳೆಲ್ಲ ಹಂಗೆ.
ಉಫ್, ಸಾಕಾಗೋಯ್ತು.
ಹೌದು.
ಸೊ ಗೈಸ್, ನಾವು ಬುಕ್ ಮಾಡಿರೋ ಅಂಥ ಒಂದು ರಾಯಲ್ ಸ್ಟಾರ್ ರೆಸಿಡೆನ್ಸಿ ಇದು. ಸೊ ಎಂಟ್ರಿಯಿಂದ ತೋರಿಸ್ತೀನಿ. ಸೊ ಇದು ಹಾಲು, ಫುಲ್ ಇದು ಹಾಲ್ ಇದೆ. ಒಂದು ನಿಮಿಷ ತೋರಿಸ್ತೀನಿ,
ಅದು ನೀರು, ಇದು ಟೀ ಪುಡಿ.
ಬರೀ ಇಂಥದೆಯಾ.
ಇರಮ್ಮ ಒಂದು ನಿಮಿಷ. ಸೊ ಇದು ಫುಲ್ ಹಾಲ್ ಇದೆ, ಈ ಥರ ಕಾಣಿಸುತ್ತೆ. ಓಕೆ, ನಾನು ಹೇಳಿದ್ನಲ್ಲ ಇಲ್ಲಿ 5 ಲೀಟ್ರ್ ವಾಟರ್ ಬಾಟಲ್ ಸಿಗೋದು ಅಂತ. ಈ ಥರ TV ಆಗುತ್ತೆ.
Minimum start from 5 litre.
and ಫಸ್ಟಿಗೆ ಸ್ಟಾರ್ಟಿಂಗ್ ಬಂದ ತಕ್ಷಣವೇ ವಾಶ್ರೂಮ್ ಇದೆ. ಸೊ ಏ ಇರೋ ಒಂದು ನಿಮಿಷ.
ಬಂದ ತಕ್ಷಣ ಇಲ್ಲ, ಬಂದ ತಕ್ಷಣ ಇರೋ ಡೋರು. ರೂಮ್ ಆಗಿದ್ದೀವೋ ಫ್ರಿಜ್ ಆಗಿದ್ದೀವೋ ಒಂದು ಗೊತ್ತಾಯ್ತಾ ಇಲ್ಲ.
ಹಾಂ, ಈಗ ನಗು, ಏನು ಸರ್ ನಗು? ಹಾಂ, ಸಾಕು ಅಷ್ಟೇ. ಸೊ ಇದು ಫಸ್ಟಿಗೆ ರೂಮಿಂದ ಬಂದ ತಕ್ಷಣ ಇದೊಂದು ವಾಶ್ರೂಮ್ ಇದೆ, ಫುಲ್ ದೊಡ್ಡ ವಾಶ್ರೂಮು. ಓಕೆನಾ, ಚೆನ್ನಾಗಿದೆ ವಾಶ್ರೂಮು. 2 ಮೆಂಬರ್ಸ್ ಇರೋ ಅಂಥದ್ದು ಆ್ಯಕ್ಚುಲಿ, 4 ಅಂದರೆ 2 ಪೀಪಲ್ಸು, ಬಟ್ ಇದೆಲ್ಲ ನೋಡಿದ್ರೆ ಒಂದು 6 ಮೆಂಬರ್ಸ್ ಇರ್ಬೋದು ಇಲ್ಲಿ. ಸೊ ಇದೊಂದು bedroom, okay, double cot bedroom. ಇಲ್ಲಿ ವಾರ್ಡ್ರೂಬ್ ಇದೆ, ಇಲ್ಲಿ ನಾನಿದ್ದೀನಿ. ಓಕೆ, ಇದು ಒಂದು ರೂಮು. ಆ್ಯಂಡ್ ನೆಕ್ಸ್ಟ್ ಇದೊಂದು ರೂಮ್ ಇದೆ ಗೈಸ್. ನಾನೆಲ್ಲ ನೀವು ಇವಾಗ ಏನು ಮಾಡೋದು ಗೊತ್ತಾ, ನಾವು ಒಂದು ರೂಮಲ್ಲಿ ಬಟ್ಟೆ ಎಲ್ಲ ಲಗೇಜಸ್ ಇಡೋದು, ಇನ್ನೊಂದು ರೂಮಲ್ಲಿ ಹೋಗಿ ಮಲ್ಕೊಳ್ಳೋದು ಆ ಥರ. ಯಾಕಂದರೆ 2 ರೂಮ್ಸ್ ಯೂಸ್ ಆಗಬೇಕಲ್ವ, ಅದಕ್ಕೋಸ್ಕರ. ಸೊ ಇದು ಕೂಡ ಹೀಗೆ ಸೇಮ್ ಇದೆ, ಬಟ್ ಇಲ್ಲಿ ಟ್ರಿಪಲ್ ಕೊಟ್ಟಿದ್ದಾರೆ ವಾರ್ಡ್ರೋಬ್ ಅಷ್ಟೇ. ಇಷ್ಟೇ ನಮ್ಮ ಒಂದು ಸ್ಮಾಲ್ ರೂಮ್ ಅಂತ ಹೇಳ್ಬೋದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ
ಸೊ ಇವಾಗ ಊಟ ಮಾಡಿಕೊಂಡು ಸಿಗ್ತೀನಿ ಗೈಸ್. ನೋಡಿ, ನಾನಿಲ್ಲಿ ಪಲ್ಯ ಚಪಾತಿ ಎಲ್ಲ ಮಾಡ್ಕೊಂಬಂದಿನಿ. ಬಟ್ ಮಧ್ಯಾಹ್ನ ತಿನ್ನೋಕ್ಕಾಗದೇನೆ ಇವಾಗ ನಾವು ಒಂದು ಎರಡೆರಡು ಚಪಾತಿ ತಿನ್ಕೊಂಡು ಮುಗಿಸ್ಬಿಡೋದಷ್ಟೇ ಅಲ್ಲನಾ
ಅಷ್ಟೇ.
ಗೈಸ್? ಹೆಂಗೈತೆ ಇದ್ರ ಚಳಿ, ಎಷ್ಟು ಡಿಗ್ರಿ ಸೆಲ್ಸಿಯಸ್ ಐತೆ ಅಂತ ನೋಡ್ಬಿಡಮ್ಮ ಹೋಗ್ಲೆ ಕಡೆ. ಮಾತಾಡೋಕ್ಕೂ ಆಗ್ತಾ ಇಲ್ಲ ಲಿಟ್ರಲಿ ನಮಗೆ.
15 ಒಳಗೈತಿ, 15 ಒಳಗೆ.
15 ಡಿಗ್ರಿನಾ? ಓ ಅಮ್ಮ, ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಫುಲ್ ಗಡ ಗಡ ಗಡ. ಏನಾದರೂ ಮುಟ್ಟಿ ನೀವು, ಒಂದು ಬಟ್ಟೆ ಮುಟ್ಟು, ಒಂದು ಏನಾದ್ರು ಮುಟ್ಟು, ನೆಲ ಅಂತೂ ಫ್ರಿಜ್ಜು ಕೆಳಗಡೆ ಅಂತೂ ಫ್ರೀಜರ್ ಬರ್ತೈತೇನೋ ಅನ್ನೋ ಥರ ಫೀಲ್ ಇದೆ.
ನೆಲನ ಇದು ಫ್ರಿಜ್ ಅನ್ಕೊಂಡಿದ್ದೆ.
ಹ್ಞೂ, ಹಂಗೈತೆ.
ಐತಿ
ಇವನು ನಡಕ್ತವನೆ ನಡಕ್ತವನೆ ನಡಕ್ತಾನೆ, ಫುಲ್ ನಡಕ್ತವನೆ.
ಕಡೆ ಕಡೆ ತಗೋ.
ಇದು ಹೋಗ್ಲಿ, ಇದು
ಮೆಡಿಕಲ್ ಚಾಕ್ಲೇಟ್ ಜೊತೆಗೆ ಇನ್ನೂ ಫ್ರಿಜ್ಜಾಗ ಇಟ್ಟಿದ್ದೆ ನಾನು. ಒಳ್ಳೆ ಎಮ್ಮೆ ಥರ ಬಾರದೇವಿ. ಅಯ್ಯಯ್ಯೋ,
ಅದಿಷ್ಟು ಹೊಚ್ಕೊಂಡ್ರಾದ್ರೂ ಇವಾಗ ನಮ್ಗೆ ಇದಾಗಬೇಕು. ಇದು ಮಾತ್ರ ಫುಲ್ ಕೋಲ್ಡ್ ಆಗಿದೆ. ಐಸ್ ಕ್ಯೂಬ್ ತೊಗೊಂಡು ನಾವು ರಬ್ ಮಾಡ್ಕೋತಿದ್ದೀವಿ ಅನ್ನೋ ಥರ ಇದೆ. ಹಿಡಿಯಮ್ಮ.
ಬೆಡ್ಶೀಟ್ ಮಾತ್ರ ಸೊಟ್ರಿ ಕೊಟ್ಟಂಗುಂಡಿ.
ಅಷ್ಟೇ ಗೈಸ್. ಅಪ್ಪ ಇವಾಗಲೇ ಹೆಂಗಿದೆ ಮಿಡ್ ಇದು ಇದರಲ್ಲಿದ್ದಾಗ, ಚಳಿಗಾಲ ಇದ್ದಾಗ ಅಲ್ಲಿ ಅವಾಗ ಹೆಂಗಿದ್ದು ಇರಬೇಡ ಹೇಳು.
ಇದು ಚಳಿಗಾಲ ರೀ,
ನೆಕ್ಸ್ಟ್ ಲೆವೆಲ್ ಅಲ್ಲಲ್ಲ, ಮಿಡ್ ಸ್ಟಾರ್ಟಿಂಗಲ್ಲಿ ಚಳಿಗಾಲ ಸ್ಟಾರ್ಟ್ ಆಗುತ್ತಲ್ಲ.
ಇವಾಗಲೇ ಜಾಸ್ತಿ ಚಳಿ.
ಹೌದಾ?
ಶಿವರಾತ್ರಿಯಿಂದ ಇವಾಗಿಂದ ಇದಾಗುತ್ತೆ, ಶಿವರಾತ್ರಿ ಕಮ್ಮಿ ಆಗ್ಬಿಡುತ್ತೆ.
ಅಷ್ಟೇ ಗೈಸ್. ಪಾಪ ಎಷ್ಟು ಚಂದ ಹೇಳ್ದ, ಚಿಕ್ಕಮಗಳೂರು ಕಡೆ ಹೋಗೋಣ, 3 ದಿನ ರಜೆ ಇದೆ ಅಂತ. ನಾನೇ ಇಲ್ಲಿ ಬಂದು ಅನುಭವಿಸ್ತಾ ಇದ್ದೀನಿ, ತಡ್ಕೊಳಕ್ಕಾಗ್ದೇನೆ.
ಹಾಂ, ಕೇಹು
ಅದು ತಣ್ಣಗೈತೆ ತಾನೇ?
ಇಲ್ಲ.
ಅದು ತಣ್ಣಗೈತೆ. ಬೈ ಬೈ ಮಾಡಿಕೊಂಡು ನಾವು ಕೂಡ ಮಲ್ಕೋತೀವಿ. ಸೊ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಏನು ಮಾಡ್ಬೇಕು ಹೇಳಿ? ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ love you all, bye, good night.
Hello, good morning. Next day morning ಎದ್ದ ತಕ್ಷಣ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ.
ಹೇಳು ಹೇಳು, ಪರವಾಗಿಲ್ಲ.
ಶರಣಂ ಶರಣಮಯ್ಯಪ್ಪೋ.
ವೆದರು ಸೈಕ್ ಆಗೈತೆ, ಸೈಕು ಸೈಕು.
ಇವಾಗಲೇ ಹಿಂಗ್ ನಡುಗ್ತಾ ಇದೀವಿ ಪಾಪ.
ಹಾ
ಮಾಲೆ ಹಾಕ್ದವ್ರು 5 ಗಂಟೆಗೆ ಎದ್ದು ತಣ್ಣೀರ್ ಸ್ನಾನ ಮಾಡಿ 4 ಗಂಟೆಗೆ ಎದ್ದಿರ್ತಾರೆ.
ಹಾ, ಮಾಲೆ ಹಾಕ್ದಾರಲ್ವಾ ಅದು ಇಲ್ಲಿ. ಹಾ.
ಅವ್ರಿಗೆ ಅಷ್ಟೊಂದು ಚಳಿ ಅನ್ಸಲ್ಲ ಕಣಮ್ಮ, ಅವರು
ಅಮ್ಮ, ಇದು ಹೊರಗಡೆ ಹೋಗುತ್ತೆ ಅನ್ಸುತ್ತೆ ಕಣಮ್ಮ ಸಿಟಿಯಿಂದ.
ಸಿಟಿಯಿಂದನ.
ನಿಮ್ಮ ಅವನು ಅಲ್ಲೇ ಎಲ್ಲರ ಪುದೀನ ಗುಲಾಬಿ ಗಿಡ ಅಲ್ಲ ಇದು, ಯಾವ್ದು ಮರ?
ಮರ ನಾನು ನಿನ್ನೆನೆ ನೋಡ್ದೆ, ದೊಡ್ಡ ಮರ ಆಗಿತ್ತದು. ಆಮೇಲೆ ಇನ್ನೊಂದು ಬಟನ್ ರೋಸ್ ಬರುತ್ತೆ ಗೊತ್ತಾ? ಆ ಬಟನ್ ರೋಸ್ ಬಂದ್ಬಿಟ್ಟು ನಮ್ ಕಡೆಗೆ ಫುಲ್ ಸ್ವಲ್ಪ ಮೀಡಿಯಂ ಸೈಜರ್ ಇರುತ್ತೆ.
ಹಾ, ಬಟನ್ ರೋಸ್ ಮರ ಆಗುತ್ತೆ ಬಿಡು, ಅದು ಗೊತ್ತು ನಂಗೆ. ಹಾ
ಇಲ್ಲಿ ಮಲ್ಲಿಗೆ ಹೂವು ಇರುತ್ತಲ್ಲ, ಆ ತರ ಬಟನ್ ರೋಸ್ ಇದೆ.
ಹಾ
ಅಲ್ಲಿ ಬರೋರು ನಮ್ದು ರೂಮ್ ಇದೆ ಅಲ್ವಾ, ರೂಮಿಂದ ಬರೋ ರೋಡಲ್ಲೇನೆ.
ಹಾ
ಆಹಾ ಹಾ ಹಾ ಹಾ, ಸೈಕ್. ಒಂದ್ 2 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಅಷ್ಟೇ. ನಾವು ಇವಾಗ ಇದು ಹೊಂಡಾ ಮೋಟರು ಹಿಂಗ್ ರೈಟ್ ತಗೊಂಡ್ರೆ ಕೆಳಗಡೆ ಬಂದ್ವಲ್ಲ ನಿನ್ನೆ, ಕೆಳಗಡೆ ಶಾಪ್ ಇದೆ ನಡಿ. ನೀನು ಉಸಿರು ಬಿಡೋ ಒಂದ್ ನಿಮಿಷ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಾ ಇಲ್ಲ ಅದು ಆಕ್ಚುಲಿ. ಹಾ, ಬಸ್ ಸ್ಟ್ಯಾಂಡ್ ಕೆಳಗಡೆ ಹಾಫ್ ಕಿಲೋಮೀಟರ್ ಅಂದ್ರೆ ಇದು ಮೇಲ್ಗಡೆ ನಮ್ಮ ರೂಮ್ ಹಾಫ್ ಕಿಲೋಮೀಟರ್ ಇದೆ.
ಹಾ,
ಅಲ್ಲಿ ನೋಡ್ರಿ
ಏನ್ ಕಾಣಿಸ್ತೈತೆ ನೋಡಕ್ಕೆ?
ಅಲ್ಲಿ.
ಎಲ್ಲ ಕ್ಲೌಡಿ.
ಅದೇನ್ ಗೊತ್ತಾ, ಸೊ ಈ ತರ ಪ್ಲೇಸಲ್ಲಿ ಅಲ್ಲಿ ಏನು ಕಾಣಿಸಿಲ್ಲ ಅಂದ್ರೂ ಮರೆ ಮರೆ ಕಾಣಿಸುತ್ತಲ್ಲ, ಅದೇ ವ್ಯೂ ಆಫ್ ಪಾಯಿಂಟ್. ಏನಂತೀಯ?
ಹಾ,
ಅದನ್ನೇ ನೋಡಕ್ ಹೋಗೋದು ಎಲ್ರು ಮೇಲ್ಗಡೆ.
ಏನು ಕಾಣಂಗಿದ್ರು ನೋಡಕ್ ಹೋಗ್ತಾರೆ ಎಂತ ಇದು?
ಅದೇ ವ್ಯೂ ಪಾಯಿಂಟ್. ನಿನ್ ಬೈಕ್ ಅಳ್ತೈತೆ ಕಣವು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ತಿಳಿಸಿ.